ದೇಶಕ್ಕೆ ಮೋದಿ, ಲೋಕಸಭೆಗೆ ಜೋಶಿ ಬೇಕು. M R Patil. Independent Sangram ನ್ಯೂಸ್ಗೆ ಸ್ವಾಗತ. ಈ ದೇಶಕ್ಕೆ ನರೇಂದ್ರ ಮೋದಿ, ಧಾರವಾಡ ಲೋಕಸಭಾ ಕ್ಷೇತ್ರಕ್ಕೆ ಪ್ರಹ್ಲಾದ್ ಜೋಶಿ ಬೇಕು ಎಂದು ಜನಪ್ರಿಯ ಶಾಸಕ ಎಂ ಆರ್ ಪಾಟೀಲ್ ರವರು ಹೇಳಿದರು. ಮೋದಿ ದಕ್ಷ, ಪ್ರಾಮಾಣಿಕ ಮತ್ತು ಅಪ್ಪಟ ದೇಶಭಕ್ತ, ಮತ್ತೆ ಪ್ರಧಾನಿಯಾಗುವುದು ಅಗತ್ಯ ಎನ್ನುವುದು ದೇಶದ ಜನರಿಗೆ ಅರ್ಥವಾಗಿದ್ದು, ಈ ದೆಸೆಯಲ್ಲಿ ಮೋದಿ ಕೈಯನ್ನ ಬಲಿಷ್ಠಗೊಳಿಸಲು ಧಾರವಾಡ ಲೋಕಸಭಾ ಕ್ಷೇತ್ರದಿಂದ ಪ್ರಹ್ಲಾದ್ ಜೋಶಿ ಅವರನ್ನ ಗೆಲ್ಲಿಸುವುದು ಅವಶ್ಯವಾಗಿದೆ ಎಂದರು. ಅವರು ಕುಂದಗೋಳ ತಾಲೂಕಿನ ಚಿಕ್ಕನರ್ತಿ ಗ್ರಾಮದಲ್ಲಿ ಬಿಜೆಪಿ ತಾಲೂಕು ಅಲ್ಪಸಂಖ್ಯಾತ ಮೋರ್ಚಾ ಅಧ್ಯಕ್ಷರಾದ ಲಾಲ್ ಸಾಬ್ ನದಾಫ್ ಅವರ ಮನೆಯಲ್ಲಿ ಬಿಜೆಪಿ ಅಭ್ಯರ್ಥಿ ಪ್ರಹ್ಲಾದ್ ಜೋಶಿ ಅವರ ಪರವಾಗಿ ಮತದಾರರ ಸಭೆ ನಡೆಸಿ ಅವರು ಮಾತನಾಡಿದರು. ಕಾಂಗ್ರೆಸ್ ಯಾವುದೇ ರೀತಿಯ ಸುಳ್ಳು ಪ್ರಚಾರಗಳನ್ನು ಮಾಡಿದರೂ ಸಹ ಮೋದಿ ಅವರು ಪ್ರಧಾನಿಯಾಗುವುದನ್ನು ಯಾರಿಂದಲೂ ತಪ್ಪಿಸಲಾಗುವುದಿಲ್ಲ. ಬರ ಪರಿಹಾರ ನಿಧಿಯನ್ನ ಕೇಂದ್ರ ಸರ್ಕಾರ ಎಲ್ಲ ರಾಜ್ಯಗಳಿಗೆ ನಿಗದಿಪಡಿಸುವಂತೆ ಪರಿಹಾರ ಘೋಷಣೆ ಮಾಡಿದೆ. ಕೋರ್ಟ್ ಆದೇಶ ನೀಡಿದ ಮೇಲೆ ಪರಿಹಾರ ಘೋಷಣೆ ಮಾಡಿದ್ದಾರೆ ಎನ್ನುವ ಕಾಂಗ್ರೆಸ್ ಅಪವಾದ ಸುಳ್ಳು ಎನ್ನುವುದು ಸಹ ಜನರಿಗೆ ಅರ್ಥವಾಗುತ್ತದೆ. ಪರಿಹಾರ ನಿಧಿ ಯಾವ ಸಮಯದಲ್ಲಿ ನೀಡಬೇಕು ಎನ್ನುವ ಮಾನದಂಡಗಳಿರುತ್ತವೆ. ಅದರಂತೆ ಕೇಂದ್ರ ರಾಜ್ಯಕ್ಕೆ ಮಂಜೂರು ಮಾಡಿದೆ. ಬರ ಪರಿಹಾರ ಕಡಿಮೆಯಾಗಿದೆ ಎನ್ನುವ ಕಾಂಗ್ರೆಸ್ ಆರೋಪದಲ್ಲಿ ಯಾವುದೇ ಹುರುಳಿಲ್ಲ ಎಂದರು. ಇದೇ ವೇಳೆ ನರೇಂದ್ರ ಮೋದಿ ಪ್ರಧಾನಿಯಾಗುವ ಮುಂಚೆ ದೇಶದಲ್ಲಿ ಭ್ರಷ್ಟಾಚಾರ ತಾಂಡವವಾಗುತ್ತಿತ್ತು. ಅದೇ ಮೋದಿ ಬಂದ ಮೇಲೆ ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕಲಾಗಿದೆ. ದೇಶದಲ್ಲಿ ಡಿಜಿಟಲ್ ಮಾದರಿಯ ಆಡಳಿತ ತಂದು ಜನರಿಗೆ ಉತ್ತಮ ಆಡಳಿತ ನೀಡಿದ್ದೇವೆ ಎಂದರು. ಬಳಿಕ ಹಿರಿಯ ವಕೀಲರಾದ ಜಿಬಿ ಸರಟೂರ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ N N Patil, G T Balannavar, D Y Lakkanagoudar, taluk ಅಧ್ಯಕ್ಷ ರವಿಗೌಡ ಪಾಟೀಲ್, ಮುಖಂಡರಾದ ಬಸವರಾಜ್ ರೋಡಗಿ, ಪಕ್ಕಜ ಕೋರಿ, ಬರಮಗೌಡ ದ್ಯಾವನಗೌಡರ್, ಮಂಜುನಾಥ್ ಬೂದಿಹಾಳ್, ದಾನಪ್ಪ ಗಂಗಾಯಿ ಹಾಗೂ ಗ್ರಾಮದ ಹಿರಿಯರಾದ ಹನುಮಂತಪ್ಪ ರೊಟಗಿವಾಡ್, ಸಹದೇವಪ್ಪ ಬಿಳೇಬಾಳ್, ಅಂದಪ್ಪ ಶಾನವಾಡ್, ನಿಗಪ್ಪ ಇಟಗಿ, ಚೆನ್ನಪ್ಪ ಸ್ವಾದಿ, ಯುವಕರಾದ ಕಲ್ಮೇಶ್ ಬೆಳವಟಗಿ, ಸಂಜೀವ್ ಸೋಮರೆಡ್ಡಿ, ಗುರುಪಾದ್ ಸ್ವಾದಿ, ಬಸವರಾಜ್ ಅರಳಿಕಟ್ಟಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ವಂದಾರ್ಪಣೆಯನ್ನ ಅಪ್ಪಣ್ಣ ನದಾಫ್ ರವರು ಮಾಡಿದರು.
ಯಾಕಂದ್ರೆ ದೇಶ ಕಾಪಾಡೋರು ಬೇಕು, ದೇಶ ಉಳಿಸೋರು ಬೇಕು, ನಮ್ಮ ಮಕ್ಕಳ ಭವಿಷ್ಯ ಬೇಕು. ಇಷ್ಟು ದಿನ ನೀವೆಲ್ಲ ನೋಡಿರಿ, ಭ್ರಷ್ಟಾಚಾರ ಅಂದ್ರೆ ಮನೆ ಮಾತಾಗಿತ್ತು ಅವ್ರದ್ದು, ಕಾಂಗ್ರೆಸ್ನವ್ರದ್ದು. ಮೋದಿ ಬಂದಾನ ಒಂದು ಭ್ರಷ್ಟಾಚಾರ ಇಲ್ಲ. ಮತ್ತು ಈಗೆಲ್ಲ ನೋಡ್ರಿ, ಡಿ ಬಿ ಓ ಟಿಯಿಂದ ಆರು ಸಾವಿರ ರೂಪಾಯಿ ಹಾಕ್ತಾರೆ ಅವ್ರು. ಎಲ್ಲಾರು ಒಂದು ರೂಪಾಯಿ ಯಾರಿಗಾರು ಕೊಡ್ತೀರಿ? ಅಲ್ಲಿ ಹಾಕ್ತಾರ, ಇಲ್ಲಿ ಮೊಬೈಲ್ನಾಗ ನೋಡ್ಕೊತೀರಿ ಎರಡು ಎರಡು ಸಾವಿರ ರೂಪಾಯಿ ರೈತರಿಗೆ. ಅದೇ ರೀತಿಯಾಗಿ ಯಡಿಯೂರಪ್ಪನವ್ರು ನಾಲ್ಕು ಸಾವಿರ ರೂಪಾಯಿ ಕೊಡ್ತಿದ್ರು, ಅದನ್ನು ಬಂದ್ ಮಾಡಿದ್ರಿ ಇವರು. ಆಮ್ಯಾಗ ಬೊಮ್ಮಾಯಿ ಸಾಹೇಬರು ಸ್ಕಾಲರ್ಶಿಪ್ ಕೊಡ್ತೀರಿ ರೈತರ ಮಕ್ಕಳಿಗೆ, ಅದು ಬಂದ್ ಮಾಡಿಸಿದ್ರು. ನಾಲ್ಕು ಸಾವಿರ ಬಂದ್ ಮಾಡಿದ್ರು. ವಿದ್ಯಾ ವಿದ್ಯಾಶ್ರೀ ಯೋಜನೆ. ಈ ರೀತಿ ಹೋದ ಸಲ ನೋಡಿ, ಬೆಳೆ ಬೆಳೆ ಹಾನಿ ಇದ್ದಾಗ ಇಪ್ಪತ್ತೇಳು ಸಾವಿರ ರೂಪಾಯಿ ಕೊಟ್ರ.
ಇವ್ರು ಎರಡು ಸಾವಿರ ರೂಪಾಯಿ. ಅದು ಕೇಂದ್ರ ತೋರಿಸೋದು, ಬರೇ ಕೇಂದ್ರ. ಇವ್ರು ಎದಕ್ಕದಾರ ಅನ್ನೋದ ಗೊತ್ತಾಗವಲ್ದು. ಆ ರೀತಿ ಆದಂಥ ಆಡಳಿತ ಮಾಡಾಕತ್ತಾರ. ಮತ್ತು ಈ ಭಾಗದ ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ ಸಾಹೇಬರು ಸಾವಿರಾರು ಕೋಟಿ ರೂಪಾಯಿ ತೊಗೊಂಬಂದಾರ. ನೀವು ಧಾರವಾಡ ಜಿಲ್ಲೆ ಜನ ನೋಡ್ತೀರಿ, ಶಿಕ್ಷಣಕ್ಕೆ I I T, triple I I T, K M C hitech, Modi ಇದ್ರ ಒಳಗೆ ಒಂದು ವಾರ್ಡ್ ಮಾಡ್ಯಾರ ದೊಡ್ಡದು. ಆಮ್ಯಾಗ ರೈಲ್ವೆ ಸ್ಟೇಷನ್ ನಮ್ಮ ವಿಶ್ವದಾಗ ದೊಡ್ಡದ ಅದು.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು. Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact nine double four eight three five nine seven four one, nine double eight six three nine one seven double three.